ಸ್ನೇಹಿತರೆ, ಆರ್ ಎಸ್ ಎಸ್ ನ ಕಾರ್ಯಕ್ರಮಗಳಲ್ಲಿ ಸರ್ಕಾರಿ ನೌಕರರು ಭಾಗವಹಿಸಬಾರದು ಅಂತ ಒಂದು ನಿಷೇಧವನ್ನ ಕೇಂದ್ರ ಸರ್ಕಾರ ಹಿಂದೆ ಹೊರಡಿಸಿತ್ತು. ಈಗ ಆ ನಿಷೇಧವನ್ನ ಈಗಿನ ಕೇಂದ್ರ ಸರ್ಕಾರ, ಬಿಜೆಪಿ ಸರ್ಕಾರ ತೆಗೆದುಹಾಕಿದೆ. ಅಧಿಕೃತವಾಗಿ ಈ ಬಗ್ಗೆ ಮಾಹಿತಿ ಇಲ್ಲದೆ ಇದ್ರೂ ಕೂಡ ಬಿಜೆಪಿಯ I T ಸೆಲ್ನ ಮುಖ್ಯಸ್ಥ ಅಮಿತ್ ಮಾಳವೀಯ ಅವರು ತಮ್ಮ ಎಕ್ಸ್ನಲ್ಲಿ ಈ ಆದೇಶ ಪತ್ರವನ್ನ ಪ್ರಕಟಿಸಿದ್ದಾರೆ. ಜುಲೈ ಒಂಬತ್ತರಂದು ಸಿಬ್ಬಂದಿ, ಸಾರ್ವಜನಿಕ ಕುಂದುಕೊರತೆಗಳು ಮತ್ತೆ ಪಿಂಚಣಿ ಸಚಿವಾಲಯ ಹೊರಡಿಸಿರುವ ಈ ಆದೇಶದಲ್ಲಿ ಐವತ್ತೆಂಟು ವರ್ಷಗಳ ಹಿಂದೆ ಸರ್ಕಾರಿ ನೌಕರರು ಆರ್ ಎಸ್ ಎಸ್ ನ ಕಾರ್ಯಕ್ರಮಗಳಲ್ಲಿ ಭಾಗವಹಿಸದಂತೆ ಹೇರಲಾಗಿದ್ದ ನಿಷೇಧವನ್ನ ತೆಗೆದುಹಾಕಲಾಗಿದೆ. ಈ ಬಗ್ಗೆ ಮಾತನಾಡ್ತೀನಿ ನಾನು ಚರಣ್ ಐವರ್ನಾಡ್. ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿಯಾಗಿದ್ದಾಗ ಅವರ ಸರ್ಕಾರ ಸಾವಿರದ ಒಂಬೈನೂರ ಅರವತ್ತಾರು ನವೆಂಬರ್ ಮೂವತ್ತರಂದು Central Civil Service Conduct Rule ಸಾವಿರದ ಒಂಬೈನೂರ ಅರವತ್ತ ನಾಲ್ಕರ ಐದರ ಉಪನಿಯಮ ಒಂದರ ಅಡಿಯಲ್ಲಿ ಕೇವಲ ಆರ್ ಎಸ್ ಎಸ್ ಮಾತ್ರ ಅಲ್ಲ, ಜಮಾತ್ ಎ ಇಸ್ಲಾಮಿಯಾದ ಕಾರ್ಯಕ್ರಮಗಳಲ್ಲಿ ಕೂಡ ಸರ್ಕಾರಿ ನೌಕರರು ಭಾಗವಹಿಸುವುದನ್ನ ನಿಷೇಧ ಮಾಡಿತ್ತು. ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರು ಫೆಬ್ರವರಿ ಸಾವಿರದ ಒಂಬೈನೂರ ನಲವತ್ತ ಎಂಟರಂದು ಗಾಂಧೀಜಿಯವರ ಹತ್ಯೆಯ ನಂತರ ಆರ್ ಎಸ್ ಎಸ್ ಅನ್ನ ನಿಷೇಧ ಮಾಡಿತ್ತು, ನಿಮಗೆಲ್ಲ ಗೊತ್ತೇ ಇದೆ. ಆಮೇಲೆ ಉತ್ತಮ ನಡವಳಿಕೆಯ ಭರವಸೆಯ ಮೇಲೆ ಈ ನಿಷೇಧವನ್ನ ಅವರು ಹಿಂತೆಗೆದುಕೊಂಡಿದ್ರು. ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಿಯಾಗಿದ್ದಾರೆ. ಆದ್ರೆ ಆರ್ ಎಸ್ ಎಸ್ ಮತ್ತೆ ಅವರ ಮಧ್ಯೆ ಎಲ್ಲವೂ ಸರಿ ಇಲ್ಲ ಅಂತ ನಮಗೆ ಗೊತ್ತಾಗ್ತಾ ಇದೆ. ಕಳೆದ ಜೂನ್ನಲ್ಲಿ ನಾಗ್ಪುರದಲ್ಲಿ ಆರ್ ಎಸ್ ಎಸ್ ನ ಸರಸಂಚಾಲಕ ಮೋಹನ್ ಭಾಗವತ್ ಅವರು ಮಾಡಿದ ಭಾಷಣದಲ್ಲಿ ಇದು ಸ್ಪಷ್ಟವಾಗಿದೆ. ಭಾಗವತ್ ಅವರು ನೇರವಾಗಿ ತಮ್ಮ ಭಾಷಣದಲ್ಲಿ ಮೋದಿ ಅವರನ್ನ ಟಾರ್ಗೆಟ್ ಮಾಡಿ ಮಾತನಾಡಿದ್ರು. ಅವರ ಆ ಭಾಷಣದಲ್ಲಿ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಚುನಾವಣೆಯ ಬಗ್ಗೆ ಮಾತನಾಡಿದ್ರು. ಅಹಂಕಾರದಿಂದ ಕೆಲಸ ಮಾಡುವವನಿಗೆ ಸ್ವಯಂ ಸೇವಕ ಅಂತ ಕರೆಸಿಕೊಳ್ಳುವ ಯೋಗ್ಯತೆ ಇಲ್ಲ ಅಂತ ಅವರು ಪರೋಕ್ಷವಾಗಿ ಮೋದಿಯವರಿಗೆ ಹೇಳಿದ್ರು. ಮೋದಿಯವರು ತಮ್ಮನ್ನ ತಾವು ದೈವಾಂಶ ಸಂಭೂತ ಎಂದು ಕರೆಸಿಕೊಳ್ಳುವ ಬಗ್ಗೆ ಈ ಭಾಷಣದಲ್ಲಿ ಮೋಹನ್ ಭಾಗವತ್ ಅವರು ಟೀಕೆ ಮಾಡಿದ್ರು. ಮೋದಿ ಅವರು ಈ ಚುನಾವಣೆ ಸಂದರ್ಭದಲ್ಲಿ ಮಾಡಿದ ಪ್ರಚಾರ ಭಾಷಣದಲ್ಲಿ ಬಳಸಿದ ಅತ್ಯಂತ ಕೀಳು ಮಾತುಗಳ ಬಗ್ಗೆ ಮೋಹನ್ ಭಾಗವತ್ ಅವರು ಟೀಕೆ ಮಾಡಿದ್ರು. ಮುಸಲ್ಮಾನರನ್ನ ಹೆಚ್ಚೆಚ್ಚು ಮಕ್ಕಳು ಹುಟ್ಟಿಸುವವರು ನುಸುಳುಕೋರರು, ಕಾಂಗ್ರೆಸ್ ಹೆಂಗಸರ ಮಾಂಗಲ್ಯ ಸರಕ್ಕೆ ಕೈ ಹಾಕ್ತಿದೆ ಅಂತ ಮೋದಿ ಅವರು ಈ ದೇಶದಲ್ಲಿ ಹಿಂದೆಂದೂ ಪ್ರಧಾನಿಗಳು ಮಾಡದಂತಹ ಮಾಡಬಾರದಂತ ಹೀನಾತಿ ಹೀನ ಮಾತುಗಳನ್ನು ಅವರು ತಮ್ಮ ಪ್ರಚಾರ ಭಾಷಣದಲ್ಲಿ ಹೇಳಿದ್ರು. ಈ ಬಗ್ಗೆ ಮೋಹನ್ ಭಾಗವತ್ ಅವರು ಅಸಮಾಧಾನ ವ್ಯಕ್ತಪಡಿಸಿದ್ರು ತಮ್ಮ ಭಾಷಣದಲ್ಲಿ ಕಳೆದ ಮಂತು. ಮೋದಿ ಅವರು ಮಣಿಪುರದ ವಿಚಾರದಲ್ಲಿ ನಡ್ಕೊಂಡಂತ ಅಮಾನವೀಯ ನಡೆಯ ಬಗ್ಗೆ ಕೂಡ ಮೋಹನ್ ಭಾಗವತ್ ಅವರು ಟೀಕೆ ಮಾಡಿದ್ರು. ಕಾಂಗ್ರೆಸ್ ಮೋಹನ್ ಭಾಗವತ್ ಅವರ ಈ ಭಾಷಣವನ್ನ ನಾಗ್ಪುರದಿಂದ ಉಡಾವಣೆಗೊಂಡ ಅಗ್ನಿಕ್ಷಿಪಣಿ ಅಂತ ಕರೆದಿತ್ತು. ಮೇ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಂದು the Indian express ನಲ್ಲಿ ಸಂದರ್ಶನ ನೀಡಿದ್ದಂತ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಅವರು, ಈ ಹಿಂದೆಲ್ಲ ಬಿಜೆಪಿಗೆ ಆರ್ ಎಸ್ ಎಸ್ ಬೇಕಿತ್ತು, ಅದರ ಹೆಲ್ಪ್ ಬೇಕಿತ್ತು, ಈಗ ಪಕ್ಷವು ಆರ್ ಎಸ್ ಎಸ್ ನ ಸಹಾಯ ಇಲ್ಲದೆ ಕೆಲಸ ಮಾಡುವ ಸ್ಥಿತಿಯನ್ನು ತಲುಪಿದೆ ಅಂತ ಅವರು ಸಂದರ್ಶನದಲ್ಲಿ ಹೇಳಿದರು. ಎಲ್ಲ ಹಿನ್ನೆಲೆಯಿಂದ ಆರ್ ಎಸ್ ಎಸ್ ಮತ್ತೆ ಬಿಜೆಪಿಯ ನಡುವೆ ಎಲ್ಲವೂ ಸರಿ ಇಲ್ಲ ಎಂಬುದು ಸ್ಪಷ್ಟವಾಗಿದೆ. ಈಗ ಮತ್ತೆ ಬಿಜೆಪಿ ಆರ್ ಎಸ್ ಎಸ್ ಅನ್ನ ಪುಸಲಾಯಿಸೋದಕ್ಕಾಗಿ ಅದರ ಒಂದು ಮಾರ್ಗವಾಗಿ ಈ ಹೊಸ ಚಾಕ್ಲೇಟ್ ಅನ್ನ ಆರ್ ಎಸ್ ಎಸ್ಗೆ ಕೊಟ್ಟಿದೆ. ಐವತ್ತೆಂಟು ವರ್ಷಗಳ ಹಿಂದೆ ಸರ್ಕಾರಿ ನೌಕರರು ಆರ್ ಎಸ್ ಎಸ್ ನಲ್ಲಿ ಅದರ ಕಾರ್ಯಕ್ರಮದಲ್ಲಿ ಭಾಗವಹಿಸದಂತೆ ಹಾಕಲಾಗಿದ್ದ ನಿಷೇಧವನ್ನ ಬಿಜೆಪಿ ಸರ್ಕಾರ ಈಗ ತೆಗೆದುಹಾಕಿದೆ. ಸರ್ಕಾರದ ಈ ನಡೆಯನ್ನ ವಿರೋಧಿಸುವ ಕಾಂಗ್ರೆಸ್ ನಾಯಕ ಜೈರಾಮ್ ರಮೇಶ್ ಅವರು ತಮ್ಮ ಎಕ್ಸ್ ನಲ್ಲಿ ಹೀಗೆ ಬರೆದಿದ್ದಾರೆ. ಸರ್ದಾರ್ ಪಟೇಲ್ ಅವರು ಫೆಬ್ರವರಿ ಸಾವಿರದ ಒಂಬೈನೂರ ನಲವತ್ತ ಎಂಟರಲ್ಲಿ ಗಾಂಧಿಯವರ ಹತ್ಯೆಯ ನಂತರ ಆರ್ ಎಸ್ ಎಸ್ ಅನ್ನ ನಿಷೇಧಿಸಿದ್ರು. ತರುವಾಯ ಉತ್ತಮ ನಡವಳಿಕೆಯ ಭರವಸೆಯ ಮೇಲೆ ನಿಷೇಧವನ್ನ ಹಿಂತೆಗೆದುಕೊಂಡಿದ್ರು. ಇದಾದ ನಂತರವೂ ಆರ್ ಎಸ್ ಎಸ್ ನಾಗ್ಪುರದಲ್ಲಿ ತಿರಂಗವನ್ನ ಹಾರಿಸಲಿಲ್ಲ. ಸಾವಿರದ ಒಂಬೈನೂರ ಅರವತ್ತ ಆರರಲ್ಲಿ ಆರ್ ಎಸ್ ಎಸ್ ಚಟುವಟಿಕೆಗಳಲ್ಲಿ ಭಾಗವಹಿಸುವ ಸರ್ಕಾರಿ ನೌಕರರ ಮೇಲೆ ನಿಷೇಧ ಹೇರಲಾಯಿತು ಅಂತ ಅವರು ಟ್ವೀಟ್ ಮಾಡಿದ್ದಾರೆ. ಜೂನ್ ನಾಲ್ಕು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ನಂತರ ಸ್ವಯಂ ಅಭಿಷಕ್ತ ನಾನ್ ಬಯೋಲಾಜಿಕಲ್ ಪ್ರಧಾನಿ ಮತ್ತೆ ಆರ್ ಎಸ್ ಎಸ್ ನಡುವಿನ ಸಂಬಂಧ ಹದಗೆಟ್ಟಿತ್ತು. ಜುಲೈ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಂದು ಶ್ರೀ ವಾಜಪೇಯಿ ಅವರು ಪ್ರಧಾನಿಯಾಗಿದ್ದ ಅವಧಿಯಲ್ಲಿಯೂ ಜಾರಿಯಾಗಿದ್ದಂತ ಐವತ್ತೆಂಟು ವರ್ಷಗಳ ನಿಷೇಧವನ್ನು ಈಗ ತೆಗೆದುಹಾಕಿದೆ ಅಂತ ಅವರು ಎಕ್ಸ್ ನಲ್ಲಿ ಹೇಳಿದ್ದಾರೆ. ಇನ್ನೊಂದು ವಿಡಿಯೋ ಸದ್ಯ ಸರ್ಕ್ಯುಲೇಟ್ ಆಗ್ತಿರೋದನ್ನ ನೀವು ಫೇಸ್ಬುಕ್ ಅಲ್ಲಿ ನೋಡಿರ್ಬೋದು. karnataka ದ ಗುಲ್ಬರ್ಗ ಕೇಂದ್ರೀಯ ವಿಶ್ವವಿದ್ಯಾನಿಲಯದಲ್ಲಿ ಇತ್ತೀಚೆಗೆ ವಿವಿಯ ಕಾರ್ಯಕ್ರಮವೊಂದರಲ್ಲಿ ಆರ್ ಎಸ್ ಎಸ್ ನ ನಮಸ್ತೆ ಸದಾ ವತ್ಸಲೆ ಹಾಡಿಗೆ ಕುಲಸಚಿವ ಸೇರಿದ ಹಾಗೆ ಪ್ರಾಧ್ಯಾಪಕರು, ವಿದ್ಯಾರ್ಥಿಗಳು, ವಿವಿಯ ಸಿಬ್ಬಂದಿಗಳು ಕೈಯನ್ನ ಎದೆಯ ಮೇಲೆ ಇಟ್ಟು ಸೆಲ್ಯೂಟ್ ಮಾಡುವ ವಿಡಿಯೋ ಚರ್ಚೆಗೆ ಒಳಗಾಗಿತ್ತು. ನೀವು ಆ ವಿಡಿಯೋವನ್ನು ನೋಡಿರ್ಬೋದು. ಈ ವಿಡಿಯೋ ಮಾಡಿದ ವಿದ್ಯಾರ್ಥಿಯಿಂದ ಅವನ ಫೋನ್ ಅನ್ನ ವಶ ಮಾಡಿಸಿಕೊಂಡಿತ್ತು ವಿವಿ. ಒಂದು ಕಡೆ ವಿವಿಗಳಲ್ಲಿ ಆರ್ ಎಸ್ ಎಸ್ ಕಾರ್ಯಕ್ರಮಗಳು ಕುಲಪತಿ, ಕುಲಸಚಿವರ ಉಪಸ್ಥಿತಿಯಲ್ಲೇ ನಡೀತಾ ಇರುವ ಸಂದರ್ಭದಲ್ಲಿ ಶಾಲೆಗಳಲ್ಲಿ ಶಾಖೆಗಳನ್ನ ಮಾಡ್ತಿರುವಾಗ ಕೇಂದ್ರ ಸರ್ಕಾರದ ಈ ನಿಷೇಧ ಹಿಂಪಡೆಯುವ ಕ್ರಮ ಅನೇಕ ಸಮಸ್ಯೆಗಳನ್ನ ಹುಟ್ಟುಹಾಕುವ ಲಕ್ಷಣಗಳನ್ನ ತೋರಿಸ್ತಾ ಇದೆ. ಈ ಮೂಲಕ ನೇರವಾಗಿ ಇಡೀ ದೇಶದ ಕಾರ್ಯಾಂಗದ ವ್ಯವಸ್ಥೆಯನ್ನ ಕೋಮುವಾದಿ ಶಕ್ತಿಗಳಿಂದ ತುಂಬಿಸುವ ತಂತ್ರ, ಕುತಂತ್ರವಾಗಿ ಇದು ಕಂಡುಬರ್ತಾ ಇದೆ.